ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. 71 ಲಕ್ಷ ಮೊಟ್ಟೆಯನ್ನು ಇವತ್ತು ಒಂದು ದಿನಕ್ಕೆ ಸರ್ಕಾರಿ ಶಾಲಾ ಮಕ್ಕಳಿಗೆ, ಅನುದಾನಿತ ಶಾಲಾ ಮಕ್ಕಳಿಗೆ ಕೊಡ್ತಿದ್ದಾರೆ. ಒಂದು ಮೊಟ್ಟೆಯಲ್ಲಿ ಪ್ರೋಟೀನ್ಸ್ ಇರುತ್ತೆ, ಬಹಳ ಇಂಪಾರ್ಟೆಂಟು. ಬೇಯಿಸಿದ ಮೊಟ್ಟೆಯಲ್ಲಿ ಆ ಹಳದಿಯನ್ನು ಸೇರಿಸಿ ಪೂರ್ತಿ ತಿನ್ನಿ, ಅವಾಗ ನಿಮಗೆ ಎಲ್ಲ ವಿಟಮಿನ್ಸ್ ಸಿಗುತ್ತೆ. ಚಿಕ್ಕ ಮಕ್ಕಳಿಗೆ ಕೊಟ್ಟರೆ ನಿಮ್ಮ ಮೆದುಳು ಇಂಪ್ರೂವ್ ಆಗುತ್ತೆ. ಮೊಟ್ಟೆಯನ್ನು ಪೂರ್ತಿ ಬೇಯಿಸಿ ತಿನ್ನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಪ್ರತಿನಿತ್ಯ ನಮ್ಮ ಆಹಾರದಲ್ಲಿ ಬೇಯಿಸಿದ ಕೋಳಿ ಮೊಟ್ಟೆಯನ್ನು ಉಪಯೋಗಿಸಿದರೆ ಏನೆಲ್ಲ ಲಾಭಗಳು ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮೊಂದಿಗೆ ಡಾಕ್ಟರ್ ಅಂಜನಪ್ಪ ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಆರೋಗ್ಯದ ಮೇಲೆ ಬೇಯಿಸಿದ ಕೋಳಿ ಮೊಟ್ಟೆಗಳನ್ನು ತಿಂದರೆ ಯಾವ ರೀತಿಯಾಗಿ ನಮಗೆ ಅನುಕೂಲಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಇರುವಂಥದ್ದು. ಕೆಲವೊಂದು ಕಡೆ ಬೇಯಿಸಿದ ಮೊಟ್ಟೆಯಲ್ಲಿ ಬಿಳಿ ಭಾಗವನ್ನು ಬೇರೆ ಮಾಡುವಂಥದ್ದು, ಹಳದಿ ಭಾಗವನ್ನು ಬೇರೆ ಮಾಡುವಂಥದ್ದು ಒಂದಷ್ಟು ಗೊಂದಲಗಳಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೀವು ಆ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಿ. Karnataka TVಯ ವೀಕ್ಷಕರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಅಭಿಜಿತ್, ಇದು ಬಹಳ ಇಂಪಾರ್ಟೆಂಟು. ಯಾಕಂದರೆ ಈ ಇನ್ಫಾರ್ಮೇಷನ್ನು 7 ಕೋಟಿ ಜನರಲ್ಲಿ ಪ್ರತಿಯೊಬ್ಬರಿಗೂ ತಲುಪಬೇಕು. ಯಾಕಂದರೆ ಬಹಳ ಜನಕ್ಕೆ ಒಂದು ತಪ್ಪು ಕಲ್ಪನೆ ಇದೆ, ಕೋಳಿ ಮೊಟ್ಟೆ ನಾನ್ ವೆಜಿಟೇರಿಯನ್ ಅಂತ. ಆದ್ದರಿಂದ ವೆಜಿಟೇರಿಯನ್ಸು ಇದನ್ನು ತಿನ್ನೋದಿಲ್ಲ. ಈಗ ನಾನೊಬ್ಬ ವೈದ್ಯನಾಗಿ, ಒಬ್ಬ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ, ಕೋಳಿ ಮೊಟ್ಟೆ is not a non vegetarian food, ಯಾರು ಬೇಕಾದರೂ ತಿನ್ಬೋದು. ಇದು ಯಾಕೆ ಅಂದರೆ ನೋಡಿ, ಒಂದು ಸ್ಟೇಟ್ಮೆಂಟ್ ಇದೆ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಇದರ ಇಂಪಾರ್ಟೆನ್ಸು. ನಾನು ಇವತ್ತು ನಿಮ್ಮ ಮುಂದೆ ವೈದ್ಯನಾಗಿ ಮಾತಾಡ್ತಾ ಇದ್ದೀನಿ. ಚಿಕ್ಕ ಹುಡುಗರಾಗ ನಾವೆಲ್ಲ ರೈತರ ಮಕ್ಕಳು, ಹೊಟ್ಟೆಗೆ ತಿನ್ನಲಿಕ್ಕೆ ಸಿಗ್ತಿರಲಿಲ್ಲ. ಸೀಕು ಪಾಕು ತಿಂದು ಹೊಲಕ್ಕೆ ಹೋಗಿವಿ. ಅಮ್ಮ 10 ಗಂಟೆಗೆ ಊಟ ಎತ್ಕೊಂಬರೋಳು, ಅಲ್ಲಿವರೆಗೂ ಹೊಟ್ಟೆ ಹಸ್ದೋಗೋದು. ಹೊಟ್ಟೆ ಹಸಿವಿನ ಮಹತ್ವ ಹಸಿದನ್ನು ಅನುಭವಿಸಿದವ್ರಿಗೆ ಗೊತ್ತು ಅಂತ ಇವಾಗ ಹೇಳ್ತೀನಿ. ಅವಾಗ ನನಗೆ ಗೊತ್ತಿರಲಿಲ್ಲ, ನಮ್ಮ ಮನೆ ಕೋಳಿ ಮೊಟ್ಟೆ ನಾವು ಇಡೋದು, ನಮ್ಮಮ್ಮ ಒಂದೊಂದು ಮೊಟ್ಟೆ ಬೇಯಿಸ್ಕೊಟ್ಬಿಟ್ಟಿದ್ರೆ 2 ಅವರು ನಮ್ಗೆ ಹಸಿವೆ ಆಗ್ತಿರಲಿಲ್ಲ. ಇವತ್ತೊಬ್ಬ ವೈದ್ಯನಾಗಿ ಈ ಮಾತನ್ನು ಹೇಳ್ತೀನಿ, ಇನ್ನೊಂದು ಜವಾಬ್ದಾರಿಯಿಂದ ಹೇಳ್ತೀನಿ. ಯಾಕೆ ಗೊತ್ತಾ, ನಮ್ಮ ಸರ್ಕಾರ, ಘನ ಸರ್ಕಾರ ಆಜೀಸ್ ಪ್ರೇಮ್ಜಿ ಆರ್ಗನೈಸೇಷನ್ ಜೊತೆಯಲ್ಲಿ 71 ಲಕ್ಷ ಮೊಟ್ಟೆಯನ್ನು ಇವತ್ತು ಒಂದು ದಿನಕ್ಕೆ ಸರ್ಕಾರಿ ಶಾಲಾ ಮಕ್ಕಳಿಗೆ, ಅನುದಾನಿತ ಶಾಲಾ ಮಕ್ಕಳಿಗೆ ಕೊಡ್ತಿದ್ದಾರೆ. ಅನ್ಫಾರ್ಚುನೇಟ್ಲಿ ಕೆಲವು ಮಕ್ಕಳು ಶನಿವಾರ ತಿನ್ನಲ್ಲ, ಕೆಲವು ಮಕ್ಕಳು ಸೋಮವಾರ ತಿನ್ನೋದಿಲ್ಲ, ಕೆಲವು ಮಕ್ಕಳು ತಿನ್ನೋದೇ ಇಲ್ಲ. ಯಾಕಂದರೆ ಅವ್ರು ನಾವು ಬ್ರಾಹ್ಮಣರು ಅಂತಾರೆ, ನಾವು ಒಕ್ಕಲಿ ಲಿಂಗಾಯತರು. ಅದಕ್ಕೋಸ್ಕರಾಗಿ ಬಹಳ ಸ್ಪಷ್ಟವಾಗಿ ವೈಜ್ಞಾನಿಕ ವಿಚಾರವನ್ನು ಹೇಳ್ತಿದ್ದೀನಿ. ಈ ಮೊಟ್ಟೆನ ಯಾಕೆ ತಿನ್ನಬೇಕು ಅಂದರೆ ಆಮೇಲೆ ಹೇಳ್ತೀನಿ ನಿಮಗೆ. ಹಸಿದು ಕುಡಿದ್ರೆ ಒಳ್ಳೇದಾ, ನಾಟಿ ಮೊಟ್ಟೆ ಇದು ಅದ್ರ ಬಗ್ಗೆ ಹೇಳ್ತೀನಿ. ಆದರೆ ಒಂದು ಮೊಟ್ಟೆ 50 ಗ್ರಾಮ್ ಇರುತ್ತೆ, ನಾಟಿದಾಗಲಿ ಇದಾಗಲಿ. ಇದರಂಥ ಸಂಪೂರ್ಣ ಆಹಾರ ಬೇರೆ ಅನ್ನೋದಿಲ್ಲ. ಯಾಕಂದರೆ ಒಂದು ಮೊಟ್ಟೆಯಲ್ಲಿ ಪ್ರೋಟೀನ್ಸ್ ಇರುತ್ತೆ, ಭಾಳ ಇಂಪಾರ್ಟೆಂಟು. 13 ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಇರುತ್ತೆ, ಕಡಿಮೆ ಕಾರ್ಬೋಹೈಡ್ರೇಟ್ ಇರುತ್ತೆ, ಫ್ಯಾಟ್ ಇರುತ್ತೆ, ಅದರೊಳಗೆ ಗುಡ್ ಫ್ಯಾಟ್ ಇದೆ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ ಯಾಕೆ ಭಂಡಾರ ತಿನ್ನಬೇಕು ಅಂತ. ಅಂಡ್ ಮಿನರಲ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಪ್ರತಿಯೊಂದು ಸಿಗುವಂಥ ನ್ಯಾಚುರಲ್ ಫುಡ್ ಅಂದರೆ ಕೋಳಿ ಮೊಟ್ಟೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಇಂಥ ಬೆಸ್ಟ್ ಫುಡ್ ನ್ಯಾಚುರಲಿ ಇಷ್ಟು ಕಡಿಮೆ ದುಡ್ಡಿಗೆ ಸಿಗುವಂಥದ್ದು, ಅದರೊಳಗಾಗಿ ಸರ್ಕಾರ ಫ್ರೀ ಕೊಟ್ಟಾಗೆ ಪ್ರತಿ ಮಕ್ಕಳು. ಅದರಲ್ಲಿ ಅನೇಕ ಮಿತ್ಸ್ ಇದ್ದಾವೆ, ಅಂದರೆ ತಪ್ಪು ತಿಳುವಳಿಕೆಗಳು. ನೀವು ಅವಲೇ ಹೇಳ್ದಂಗೆ ಈ ಮೊಟ್ಟೆಯನ್ನು ಬೇಯಿಸಿದಾಗ ಬಿಳಿದಿರುತ್ತೆ, ಹಳದಿದಿರುತ್ತೆ. ಆ್ಯಂಡ್ ಮೊಟ್ಟೆಗೆ ಒಂದು ಕವರ್ ಇರುತ್ತೆ, ಶೆಲ್ ಅಂತೀವಿ ನಾವು. ಬೇಯಿಸಿದ ಮೇಲೆ ಅದನ್ನು ಒಡೆದಾಗೆ ಒಳಗಡೆ ಇದಿರುತ್ತೆ. ಈ ಮೊಟ್ಟೆ ತಿನ್ನಬೇಕಾದ್ರೆ ಪೂರ್ತಿ ಮೊಟ್ಟೆ ತಿನ್ನಬೇಕು, ಭಂಡಾರನ ತೆಗೆದು ಬಿಸಾಕಬಾರ್ದು. ಯಾಕಂದರೆ ತುಂಬ ಜನಕ್ಕೆ ಒಂದು ತಪ್ಪು ಮಿತ್ ಅಂತೀವಿ, ಇದು ಒಂದು ತಪ್ಪು ತಿಳುವಳಿಕೆ ಇತ್ತು. ಅದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ, ಹೃದಯಕ್ಕೆ ಒಳ್ಳೆಯದಲ್ಲ, ಹೃದಯಾಘಾತ ಆಗುತ್ತೆ ಅಂತ. ಆದರೆ ಇವತ್ತು ಸೈಂಟಿಫಿಕಲಿ ಪ್ರೂವ್ಡ್ ಕೊಲೆಸ್ಟ್ರಾಲ್ ಅಂದರೆ ಎರಡು ಥರ ಕೊಲೆಸ್ಟ್ರಾಲ್ ಇರುತ್ತೆ. ಒಂದು HDL cholesterol, ಒಂದು LDL cholesterol. HDL ಅಂದರೆ ಗುಡ್ ಕೊಲೆಸ್ಟ್ರಾಲ್. ಗುಡ್ ಕೊಲೆಸ್ಟ್ರಾಲು ನಮ್ಮ ಹೃದಯಕ್ಕೆ ಒಳ್ಳೆಯದು. ಆದ್ದರಿಂದ ದಯವಿಟ್ಟು ನೀವು ಆ ಹಳದಿಯನ್ನು ತಿಂದರೆ, ಭಂಡಾರ ಅಂತಾರೆ ಕನ್ನಡದಲ್ಲಿ, ನಿಮ್ಮ ಹೃದಯಕ್ಕೆ ಒಳ್ಳೆಯದಾಗುತ್ತೆ. ನಾವು ಚಿಕ್ಕ ವಯಸ್ಸಿನಲ್ಲಿ ತಿಳ್ಕೊಂಡಂಗೆ ಕೆಟ್ಟದಾಗಲ್ಲ. ಇದು ಭಾಳ ಭಾಳ ಇಂಪಾರ್ಟೆಂಟು. ಆ ಬಿಳಿ ತಿಂದರೆ, ಅದಕ್ಕೆ ನಾನೊಂದು ಸಾರಿ ಇದೇ ರೀತಿ ಮಾಧ್ಯಮದಲ್ಲಿ ಇವತ್ತು ನಿಮ್ಮ ಜೊತೆ ಕೂತು ಮಾತಾಡ್ತಾ ಇದ್ದೀನಿ Karnataka TV ಅಲ್ವಾ, ಅದರಲ್ಲಿ ನಮ್ಮ BM Hegde ಅವರು ನನ್ನ ಟೀಚರು, ಹಿಂದೆ ಯಾರೋ ಅವ್ರನ್ನೊಬ್ಬರು ಕೇಳಿದರು, ಮೊಟ್ಟೆನ ಪೂರ್ತಿ ತಿನ್ನಬೇಕಾ ಹಳದಿನ ಬಿಸಾಕ್ಬ, ನೀನು ಹಳದಿ ತಿಂದಿದ್ರೆ ನೀನು ಮೊಟ್ಟೆನೇ ತಿನ್ನಬೇಡ ಅಂದರು. ಅದು ಸತ್ಯ, ಎಲ್ಲ ನ್ಯೂಟ್ರಿಷನ್ ಅದರೊಳಗಿರುತ್ತೆ. ದಯವಿಟ್ಟು ಬೇಯಿಸಿದ ಮೊಟ್ಟೆಯಲ್ಲಿ ಆ ಹಳದಿಯನ್ನು ಸೇರಿಸಿ ಪೂರ್ತಿ ತಿನ್ನಿ, ಅವಾಗ ನಿಮಗೆ ಎಲ್ಲ ವಿಟಮಿನ್ಸ್ ಸಿಗುತ್ತೆ. ಆ್ಯಂಡ್ ನಾನು ಅವಲೇ ಹೇಳ್ದಂಗೆ ಚಿಕ್ಕ ಮಕ್ಕಳಿಗೆ ಕೊಟ್ಟರೆ ನಿಮ್ಮ ಮೆದುಳು ಇಂಪ್ರೂವ್ ಆಗುತ್ತೆ. ಅದರಲ್ಲಿ ಒಂದು ಕೆಮಿಕಲ್ ಇರುತ್ತೆ, ಮೆದುಳಿಗೆ ಆಹಾರ ಅದು, ಇನ್ನೊಂದು ಹೃದಯಕ್ಕೆ ಆಹಾರ. ಆ್ಯಂಡ್ ಎಲ್ಲ ವಿಟಮಿನ್ಸು ಅದರಲ್ಲಿ, ಮಿನರಲ್ಸು, ಐರನ್ ಸಿಗುತ್ತೆ ಸರ್. ಮಕ್ಕಳಿಗೆ ಅನೇಮಿಯಾ ಆಗೋದಿಲ್ಲ. ಸೊ ಆದ್ದರಿಂದ ದಯವಿಟ್ಟು ಮೊಟ್ಟೆಯನ್ನು ಪೂರ್ತಿ ಬೇಯಿಸಿ ತಿನ್ನಿ.
ಓಕೆ, ಇನ್ನು ಮೊಟ್ಟೆ ಅಂತ ಹೇಳುವಾಗ ಒಂದೊಂದು ಕಲ್ಪನೆಗಳಿರುತ್ತೆ. ನಾಟಿ ಮೊಟ್ಟೆ ತುಂಬ ಒಳ್ಳೆಯದು, ಫಾರಂ ಮೊಟ್ಟೆ ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವಂಥದ್ದು ಕಲ್ಪನೆ ಇರುತ್ತೆ ಸರ್. ಆಮೇಲೆ ಮೊಟ್ಟೆಯನ್ನು ಕುಡಿಬೇಕು ಬೆಳಗಿನ ಜಾವ, ಬೇಯಿಸಿ ತಿನ್ನೋದಕ್ಕಿಂತ ಹಾಗೇನೆ ಹಸಿದನ್ನು ಕುಡಿದ್ರೆ ತುಂಬ ಒಳ್ಳೆಯದು ದೇಹಕ್ಕೆ ಅನ್ನುವಂಥದ್ದು ಒಂದು ಕಲ್ಪನೆ ಇದೆ ಸರ್. ಈ ಎರಡು ವಿಚಾರಕ್ಕೆ ಏನು ಹೇಳ್ತೀರಿ ಅಂತ?
ಇಲ್ಲ, ಇದು ನಾನು ದೊಡ್ಡಬಳ್ಳಾಪುರದಿಂದ ಬಂದಿರೋನು. ದೊಡ್ಡ ತುಮಕೂರು ನನ್ನ ಗ್ರಾಮ. ದೊಡ್ಡಬಳ್ಳಾಪುರದ ಪೈಲ್ಮಾನ್ಗಳಿದ್ರು. ನಾವು ಚಿಕ್ಕ ಹುಡುಗರಾಗೆ ಪೈಲ್ಮಾನ್ಗಳು 8 ಮೊಟ್ಟೆ ಕುಡಿತಾನೆ, ಹಸಿ ಮೊಟ್ಟೆ ಕುಡಿತಾನೆ, ಕುಡಿದ್ರೆ ಜೀರ್ಣ ಮಾಡಿಸ್ಕೊಳ್ಳೋ ತಾಕತ್ತಿರುತ್ತೆ ಅನ್ನೋರು. ಇವೆಲ್ಲ ಜನಸಾಮಾನ್ಯರ ಪದಗಳು. ವೈದ್ಯಕೀಯ ಪದಗಳಲ್ಲಿ ಹಸಿದು ಯಾಕೆ ಕುಡಿಬಾರ್ದು ಅಂದರೆ, ನೀವು ಮೊಟ್ಟೆ ನೋಡಿರ್ತೀರಲ್ಲ, ಎಷ್ಟು ಚೆನ್ನಾಗಿ ಅದು ಕವರ್ ಇರುತ್ತಲ್ಲ, ಆದರೆ 17,000 ತೂತುಗಳಿದಾವೆ ಅದರೊಳಗೆ, ಮೈಕ್ರೋಸ್ಕೋಪಿಕ್ ತೂತುಗಳು. ನೀವು ಮೊಟ್ಟೆನೇನಾದರೂ ಕರೆಕ್ಟ್ ಒಳ್ಳೆ ಜಾಗದಾಗ ಇಲ್ಲ ಗಲೀಜು ಜಾಗದಲ್ಲಿ ಕೋಳಿ ಮೊಟ್ಟೆ ಇಟ್ಟಿರ್ತದಲ್ಲ, ಅದು ಯೂಶ್ವಲಿ ಕೊಟ್ಟಿಗೆ ಒಳಗೆ ಇಟ್ಟಿರ್ತದೆ. ಆ ಗಲೀಜಿನಾಗ ಅಲ್ಲೇ ಬಿಟ್ಟರೆ ನೀವು ಬ್ಯಾಕ್ಟೀರಿಯಾ ಇರುತ್ತೆ, ಸಾಲ್ಮೊನೆಲ್ಲ ಟೈಫಾಯ್ಡ್ ತರುತ್ತಲ್ಲ ಅಂಥ ಬ್ಯಾಕ್ಟೀರಿಯಾ ಈ ಶೆಲ್ ಒಳಗಿರೋ ತೂತಿನೊಳಗಿಂದ ಒಳಗೋಗಿ ಮೊಟ್ಟೆನ ಇನ್ಫೆಕ್ಟ್ ಮಾಡ್ಬೋದು. ಅಂಥ ಮೊಟ್ಟೆಯನ್ನು ಕುಡ್ದಾಗೆ ಆ ಮನುಷ್ಯನಿಗೆ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಅಂತ ಆಗುತ್ತೆ. ಅದಕ್ಕೆ ನಾವು ಭಾಳ ಸಾರಿ ಹೇಳ್ತೀವಿ ಎರಡು ವಿಚಾರಗಳು, ಹಸುವಿನಾಗಲಿ ಎಮ್ಮೆದಾಗಲಿ ಹಸಿ ಹಾಲನ್ನು ಕುಡಿಯಬಾರದು. ಕೆಚ್ಚಲಿಂದ ಡೈರೆಕ್ಟಾಗಿ ಕುಡಿತಾರೆ ಅಥವಾ ಕರೆದ ಹಾಲು ಕರೆದಂಗೆ ಕುಡಿತಾರೆ, ದಯವಿಟ್ಟು ಕುಡಿಬೇಡಿ. ಆಮೇಲೆ ಹಸಿ ಮೊಟ್ಟೆಯನ್ನು ಕುಡಿಬೇಡಿ. ನಿಮಗೆ ಎಲ್ಲರಿಗೂ ಏನೂ ಆಗಲ್ಲ, ಬಟ್ ವೈಜ್ಞಾನಿಕ ವಿಚಾರಗಳನ್ನ ತಿಳ್ಕೋಬೇಕು. It is not good. Boiled ಮೊಟ್ಟೆ ಒಳಗೆ ಯಾವ ಬ್ಯಾಕ್ಟೀರಿಯಾ ಆಗಲಿ ವೈರಸ್ ಆಗಲಿ ಸತ್ತೋಗುತ್ತೆ. ಅದು ಒಂದು ಇಂಪಾರ್ಟೆಂಟ್. ಬಹಳ ಜನಕ್ಕೆ ಏನಾಗುತ್ತೆ ಅಂದರೆ ಬೇಯಿಸಿದರೆ ಕೆಲವು ವಿಟಮಿನ್ಸ್ ಹಾಳಾಗ್ತವೆ ಅಂತ ಅನ್ಕೋತ, ಅದಕ್ಕೆ ಹಸಿ ತರಕಾರಿ ತಿನ್ನುವಂತ. ಅಲ್ಲೇ ಲಾಜಿಕ್ ಬೇರೆ, ಇಲ್ಲೇ ಲಾಜಿಕ್ ಬೇರೆ. ಮೊಟ್ಟೆನ ಬೇಯಿಸೋದ್ರಿಂದ ಆ ರೀತಿ ಯಾವುದು ನಾಶ ಆಗಲ್ಲ ಅಂತ ಪ್ರೂವ್ ಆಗಿದೆ. ನಾನು ಮಾತಾಡಬೇಕಾದ್ರೆ ವಿಜ್ಞಾನ ಇರಬೇಕು. ಒಬ್ಬ ವೆಟರ್ನರಿ ಡಾಕ್ಟ್ರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಅದನ್ನು ನೋಡಿ ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಜನಗಳಿಗೆ ಹೇಳ್ತಿದ್ದೀನಿ, ದಯವಿಟ್ಟು ಹಸಿ ಮೊಟ್ಟೆ ಕುಡಿಬೇಡಿ, ಬೇಯಿಸಿ ತಿನ್ನಿ. ಕೆಲವರು ಆಮ್ಲೆಟ್ ಮಾಡ್ಕೊಂಡು ತಿಂತಾರೆ, it's okay. But ಶಾಲೆಗಳಿಗೆ ಸಪ್ಲೈ ಮಾಡ್ಬೇಕಾದ್ರೆ ಎಲ್ರಿಗೂ ಆಮ್ಲೆಟ್ ಮಾಡಿಕೊಡೋಕ್ಕಾಗಲ್ಲ. ಆದ್ದರಿಂದ ಬೇಯಿಸಿದ ಮೊಟ್ಟೆ ಸೇಫೆಸ್ಟ್ ಮೊಟ್ಟೆ, ಗುಡ್ ಮೊಟ್ಟೆ. ನಿಮ್ಮ ಮುಖಾಂತರ Karnataka TVಯಿಂದ ನಾನು ಹೇಳ್ತಿರೋದು ಜನಸಾಮಾನ್ಯರಿಗೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಎರಡು ವಿಚಾರ ಹೇಳಿದೆ. 5 ದಿನ ಕೊಡ್ತಾರೆ ಮೊಟ್ಟೆ, ಯಾಕಂದರೆ ಭಾನುವಾರ ಸ್ಕೂಲ್ ರಜಾ. ಬಟ್ ಅನ್ಫಾರ್ಚುನೇಟ್ಲಿ ಕೆಲವು ಮಕ್ಕಳು ಶನಿವಾರ ತಿನ್ನಲ್ಲ, ಆಂಜನೇಯನ ಪೂಜೆ ಮಾಡ್ತೀವಿ ನಾವು ಅಂತಾರೆ. ಇನ್ನು ಕೆಲವರು ಸೋಮವಾರ ತಿನ್ನಲ್ಲ, ನಾವು ತಿರುಪತಿಗೆ ಹೋಗ್ತೀವಿ ಅಂತಾರೆ. ಅದನ್ನು ದಯವಿಟ್ಟು ಇದನ್ನು ವೆಜಿಟೇರಿಯನ್ ಫುಡ್ ಅಂತೀವಿ. ಹೆಂಗೆ ನೀವು ಕೇಳಿದರೆ ನಾನು ಹೇಳ್ತೀನಿ, ಇದು ಅನ್ಫರ್ಟಿಲೈಸ್ಡ್ ಎಗ್ ಅಂದರೆ ಈ ಮೊಟ್ಟೆನ ಮರಿ ಮಾಡೋಕ್ಕಾಗಲ್ಲ. ಕಾವು ಕೊಟ್ಟರೆ ಮೊಟ್ಟೆ ಮರಿ ಆಗಬೇಕು, ಇದು ಮರಿ ಆಗಲ್ಲ. ಹಂಗಾಗಿ ಇದನ್ನು ವೆಜಿಟೇರಿಯನ್ ಫುಡ್ ಅಂತೀವಿ. ಅದನ್ನು ದಯವಿಟ್ಟು ವೈಜ್ಞಾನಿಕವಾಗಿ ತಿಳ್ಕೊಳ್ಳಿ. ಇದು ಮೊಟ್ಟೆಯನ್ನು ಪ್ರತಿಯೊಬ್ಬರು ಬ್ರಾಹ್ಮಣರು ತಿನ್ಬೋದು. ಇನ್ಫ್ಯಾಕ್ಟ್ ಎಷ್ಟೋ ಪೇಷಂಟಿಗೆ ಹೇಳ್ತೀವಿ ನಾವು, such a wonderful food, easily digestible. ಮೊಟ್ಟೆನ ಭಾಳ ಜನ ಅಯ್ಯೋ ಕರಗೋದಿಲ್ಲ ಅನ್ಕೋತಾರೆ, ನಿಧಾನವಾಗಿ ಕರಗುತ್ತೆ. ಅದಕ್ಕೆ ಹೊಟ್ಟೆ ಹಸಿಯಲ್ಲ ಅಂತ ನಾನು ಹೇಳಿದ್ದು. ದಿನಕ್ಕೊಂದು ಹೊಟ್ಟೆ ತುಂಬುವುದು, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ 2 ಅವರ್ ಫುಲ್ ಕರಗೋಗ್ತದೆ. ಬಟ್ 2 ಅವರ್ ಇರೋದ್ರಿಂದ ಹಸಿವೆ ಆಗಲ್ಲ, ನಿಧಾನವಾಗಿ ಇದು ಮಾಡ್ಬೋದು. ಸೊ ಇಷ್ಟೆಲ್ಲ ವೈಜ್ಞಾನಿಕ ವಿಚಾರಗಳನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಜನಗಳಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಇನ್ನು ನಾಟಿ ಕೋಳಿ ಮೊಟ್ಟೆಗೂ ಫಾರಂ ಕೋಳಿ ಮೊಟ್ಟೆಗೂ ಏನು ಡಿಫ್ರೆನ್ಸ್ ಇದೆ ಅನ್ನುವಂಥದ್ದು ಒಂದು ರೀತಿಯಾಗಿ ಬಿಸ್ನೆಸ್ ಮೈಂಡಲ್ಲಿ ನೋಡ್ತಾರೆ, ಆರೋಗ್ಯ ದೃಷ್ಟಿಯಲ್ಲಿ ಯೋಚನೆನೇ ಮಾಡಲ್ಲ. ಓ, ನಾವು ನಾಟಿ ಕೋಳಿಗೆ ರೇಟ್ ಜಾಸ್ತಿ, ಹಾಗಾಗಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಒಂದು ಕನ್ಫ್ಯೂಸ್ ಇದೆ ಸರ್. ಏನು ಹೇಳ್ತೀರಿ ನೀವು?
ಇದು ಜನಸಾಮಾನ್ಯರ ಭಾವನೆ. ನಾಟಿ ಕೋಳಿ ಸಾರು ಮುದ್ದೆ ಉಣ್ಣೋದು, ನಾಟಿ ಮೊಟ್ಟೆನೇ ತಗೊಳ್ಳೋದು. ವೈಜ್ಞಾನಿಕವಾಗಿ ಹೇಳ್ಬೇಕಾದ್ರೆ ಓನ್ಲಿ ಡಿಫ್ರೆನ್ಸು ಮೊಟ್ಟೆ ಕಲರ್ ಡಿಫ್ರೆನ್ಸ್ ಇರ್ಬೋದು. ಕೆಲವು ಮೊಟ್ಟೆ ಬೆಳ್ಳಗಿರ್ತವೆ, ಕೆಲವು ಮೊಟ್ಟೆ ಸ್ವಲ್ಪ ಬ್ರೌನ್ ಇರ್ತವೆ. ಆದರೆ ನಾವು ಯಾವತ್ತೂ ಒಬ್ಬ ವೈದ್ಯ ನಾಟಿನ ಫಾರ್ಮ ನೋಡಲ್ಲ, ಇದರ ಎಷ್ಟು 50 ಗ್ರಾಮ್ ಮೊಟ್ಟೆ ಒಳಗೆ, ಆ್ಯಕ್ಚುಲಿ ನಾಟಿ ಕೋಳಿ ಮೊಟ್ಟೆ ವೆಯ್ಟ್ ಕಡಿಮೆ ಇರುತ್ತೆ, ಫಾರಮ್ ಕೋಳಿ ಮೊಟ್ಟೆ ದಪ್ಪ ಇರುತ್ತೆ. ಇದರೊಳಗೆ ಎಷ್ಟು ಗ್ರಾಮು ಕಾರ್ಬೋಹೈಡ್ರೇಟ್ ಇರುತ್ತೆ, ಎಷ್ಟು ಗ್ರಾಮ್ ಪ್ರೋಟೀನ್ ಇರುತ್ತೆ, ಆ ಲೆಕ್ಕ ತೊಗೊಳ್ಳೋದು ಅಷ್ಟೇ ಹೊರತುಕು ರುಚಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದೇ ಹೊರತುಕು ನ್ಯೂಟ್ರಿಷನ್ ವೈಸ್ ಫಾರಮ್ ಕೋಳಿ ಮೊಟ್ಟೆ ಇನ್ನೂ ನಿಮಗೆ ಜಾಸ್ತಿ ನ್ಯೂಟ್ರಿಷನ್ ಸಿಗುತ್ತೆ, ಅದೇ ದುಡ್ಡಿಗೆ ಜಾಸ್ತಿ ಪ್ರೋಟೀನ್ ಸಿಗುತ್ತೆ. ಸೊ ದಯವಿಟ್ಟು ನಾಟಿ ತಿಂದರೆ ಒಳ್ಳೆಯದು ಅನ್ನೋ ಭಾವನೆಯನ್ನು ಬಿಟ್ಬಿಡಿ. ನೀವು ಎಂಜಾಯ್ ಮಾಡ್ತೀನಿ ಅಂದರೆ ತಿನ್ನಿ, ನಾವು ಬೇಡ ಅನ್ನಲ್ಲ. ಬಟ್ ನಾವು ಯಾವತ್ತೂ ಕೂಡ ಕ್ಯಾಲ್ರಿ ನೋಡ್ತೀವಿ. ಒಂದು ಮೊಟ್ಟೆ ಒಳಗೆ 71 ಕ್ಯಾಲ್ರಿ ಇರುತ್ತೆ. ಸೊ ನಾವು ಫಾರಮ್ ಕೋಳಿ ಒಳಗೆ ಇನ್ನೂ ಕ್ಯಾಲ್ರಿ ಜಾಸ್ತಿ ಇರುತ್ತೆ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಉಳಿದಿದ್ದ ಎಲ್ಲ ಅಂಶಗಳು ಆಲ್ಮೋಸ್ಟ್ ಸೇಮ್ ಇರೋದ್ರಿಂದ ದಯವಿಟ್ಟು ನೀವು ಮಾರ್ಕೆಟ್ನೊಳಗೆ ಹಂಗೇನೆ ನಾಟಿ ಅಂತ ತಕ್ಷಣನೇ ಅದು ಯಾವಾಗಲೂ ಜನಗಳ ಸಹ ಮೆಂಟಾಲಿಟಿ ಅದು. ಸೊ ಹಂಗಾಗಿ ದಯವಿಟ್ಟು ಆ ಯೋಚನೆಯನ್ನು ಬಿಟ್ಟು, ನಾನೊಬ್ಬ ರೈತನ ಮಗನಾಗಿ ಚಿಕ್ಕ ಹುಡುಗನಿಂದ ಮೊಟ್ಟೆಯನ್ನು ನೋಡಿ, ನಾಟಿ ಮೊಟ್ಟೆನೇ ಎಲ್ಲರೂ ತಿನ್ನೋದನ್ನು ನೋಡಿ ಇವತ್ತು ವಿಜ್ಞಾನಿಯಾಗಿ ಹೇಳ್ತಾ ಇದ್ದೀನಿ, there is no difference.
Yes sir. ಆಮೇಲೆ ಈಗ ಮೊಟ್ಟೆಯನ್ನು ಮಹಿಳೆಯರು ತಿನ್ಬೋದಾ, ವಯಸ್ಸಾದವರು ಕೂಡ ತಿನ್ಬೋದಾ, ಜೀರ್ಣಿಸ್ಕೊಳ್ಳೋಕೆ ಆಗುತ್ತಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳೆಲ್ಲ ಇದೆ ಸರ್. ಏನು ಹೇಳ್ತೀರಾ ಅನ್ನುವಂಥದ್ದು? ಆಬ್ವಿಯಸ್ಲಿ ಈಗ ಜಿಮ್ ಮಾಡುವಂಥವ್ರು, ಯುವಕರು, ಶಾಲೆಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ, ಹುಡುಗರಿಗೆ ನೀವು ಸಜೆಸ್ಟ್ ಮಾಡ್ತೀರಿ. ಮಹಿಳೆಯರು ತಿನ್ಬೋದಾ, ವಯಸ್ಸಾದವರು ಕೂಡ ತಿನ್ಬೋದಾ, ಇದನ್ನು ಹೇಗೆ ಅಂತ?
ಆಕ್ಚುಲಿ ತಿನ್ನಬೇಕು. ಪ್ರೆಗ್ನೆಂಟ್ ವುಮನಿಗೆ ಒಂದು ಮೊಟ್ಟೆ ತಿಂದರೆ ತನ್ನ ಗರ್ಭದಲ್ಲಿ ಬೆಳೆಯುತ್ತಿರತಕ್ಕಂಥ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಇದು ನಾನು ಯಾರನ್ನು ಮೆಚ್ಚಸಕ್ಕೆ ಹೇಳ್ತಾ ಇಲ್ಲ, ಇದು ಸತ್ಯ. ಸೊ ಯಾರು ಬೇಕಾದ್ರೂ ತಿನ್ಬೋದು. ಸೊ ಓನ್ಲಿ ಥಿಂಗ್, ಮೊಟ್ಟೆ ಅಂತ ತಕ್ಷಣನೇ ಜೀರ್ಣ ಆಗಲ್ಲ ಅನ್ನೋ ಜನಗಳ ಭಾವನೆ ಇಲ್ಲ. ಪ್ರೋಟೀನ್ಸ್ ಯಾವತ್ತೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ನೋಡಿ, ಮಾಂಸದಲ್ಲಿ ಪ್ರೋಟೀನ್ ಇರುತ್ತೆ. ಮಾಂಸದ ಊಟ ಮಾಡೋದಕ್ಕೂ ವೆಜಿಟೇರಿಯನ್ ಫುಡ್ ವೆಜಿಟೇರಿಯನ್ ಊಟ ಮಾಡಿದ್ರೆ ಬೇಗ ಹೊಟ್ಟೆ ಖಾಲಿ ಆಗುತ್ತೆ, ಅಂದರೆ ಬೇಗ ಜೀರ್ಣ ಆಗುತ್ತೆ. ನಾನ್ ವೆಜಿಟೇರಿಯನ್ ಫುಡ್ನೊಳಗೆ ಸ್ವಲ್ಪ ಡಿಲೇ ಆಗುತ್ತೆ ಹೊರತುಗೂ ಆಗೋದೇ ಇಲ್ಲ ಅಂತ ಏನಿಲ್ಲ. ಹಂಗಾಗಿ ಮೊಟ್ಟೆ ಎಲ್ಲರೂ ತಿನ್ಬೋದು. ಇನ್ನೊಂದನ್ನ ನೀವು ಹೇಳಿದ್ರಿ ಪೈಲ್ಮಾನ್ ಎಂಟು, ಯಾಕಂದರೆ ಅವ್ನು ಎಕ್ಸಸೈಸ್ ಮಾಡ್ತಾನೆ. ನಾನು ಎಷ್ಟೋ ಜನ ಕೇಳ್ತೀನಿ, ಹೊಲ ಉಳೋನು 4 ಮುದ್ದೆ ಉಂತಾನೆ, ಕೂತ್ಕೊಂಡು ಕ್ಲಿಕ್ ಮಾಡೋ 4 ಮುದ್ದೆ ಏನು ಕುಂತಾನೆ, ಒಂದು ಮುದ್ದೆ ಉಂತಾನೆ ಅಷ್ಟೇ. ಅದಕ್ಕೆ ದಯವಿಟ್ಟು ಮಕ್ಕಳಿಗೆ 1 ಅಥವಾ 2, ನಾನು ಕೇಳಿದರೆ ನಾನು ದಿನ ಒಂದು ಮೊಟ್ಟೆ ತಿಂತೀನಿ. ನಾನು ಕೇಳಿದರೆ ಜನಸಾಮಾನ್ಯರು ಪ್ರತಿಯೊಬ್ಬರು ಕೂಡ ವಯಸ್ಸಾದವರಾಗಲಿ ಯಾರೇ ಆಗಲಿ ದಿನಕ್ಕೊಂದು ಮೊಟ್ಟೆ ತಿನ್ನಿ. ಇಲ್ಲ ನಾನು ಪೈಲ್ಮಾನ್ ಮಾಡ್ತೀನಿ, ಸಾಕಷ್ಟು ವ್ಯಾಯಾಮ ಮಾಡ್ತೀನಿ ಅಂದರೆ 6 ತಿನ್ನು, ಪರವಾಗಿಲ್ಲ, ಡಸಂಟ್ ಮ್ಯಾಟರ್. ಸೊ ಆದ್ದರಿಂದ ದಯವಿಟ್ಟು ದಿನಕ್ಕೊಂದು ಮೊಟ್ಟೆ ಸ್ಟ್ಯಾಂಡರ್ಡ್ ವರ್ಡ್ ಅದು. ಶಾಲಾ ಮಕ್ಕಳಿಗೆ ಅವರ ಕಲಿಕೆ, ಅವರ ಮೆಮೊರಿ, ಅವರ ಶಕ್ತಿ ಎಲ್ಲ ಇಂಪ್ರೂವ್ ಆಗುತ್ತೆ. ಆದ್ದರಿಂದ ಸರ್ಕಾರ ಮಾಡ್ತಿರತಕ್ಕಂಥ ಇಂಥ ಉತ್ತಮ ಕೆಲಸಕ್ಕೆ ಪ್ರೋತ್ಸಾಹಿಸಿ ತಂದೆ ತಾಯಿಗಳು ನಿಮ್ಮ ಮಕ್ಕಳಿಗೆ ಮೊಟ್ಟೆಯನ್ನು, ಕೆಲವು ಮಕ್ಕಳು ಮೊಟ್ಟೆ ಬದಲು ಬಾಳೆಹಣ್ಣು ಇಸ್ಕೊತಾರೆ. ಬಾಳೆಹಣ್ಣಿಗೂ ಮೊಟ್ಟೆಗೂ ಕಂಪೇರ್ ಮಾಡೋಕ್ಕೆ ಸಾಧ್ಯವಿಲ್ಲ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ, ಸೋಡಿಯಂ ಇರುತ್ತೆ, ಆದರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ. ನಮಗೆ ಕಾರ್ಬೋಹೈಡ್ರೇಟ್ ಅಲ್ಲ, ಎಲ್ಲದರಿಗೂ ಸಿಗುತ್ತೆ, ಅನ್ನದಲ್ಲಿ ಸಿಗುತ್ತೆ, ಮುದ್ದೆ ಒಳಗೆ, ಚಪಾತಿ ಒಳಗೆ. ಆದರೆ ಈ ರೀತಿಯ ಕ್ವಾಲಿಟಿ ಪ್ರೋಟೀನ್ ಸಿಗೋದು ಮೊಟ್ಟೆಯಲ್ಲಿ ಮಾತ್ರ. ಅದರಿಂದ ದಯವಿಟ್ಟು ಮೊಟ್ಟೆಯನ್ನು ತಿನ್ನಿ, ಯಾರು ಬೇಕಾದ್ರೂ ತಿನ್ನಿ. ಪ್ರೆಗ್ನೆಂಟ್ ವುಮನ್ನು, ಇದು ಇನ್ಫ್ಯಾಕ್ಟ್ ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ವೈದ್ಯರ ಸಲಹೆ ಇಲ್ದಿರ ಪ್ರೆಗ್ನೆಂಟ್ ವುಮನ್ಗೂ ಪಥ್ಯ ಇಡ್ತಾರೆ.
ಹೌದು,
ಡೆಲಿವರಿ ಆದವ್ರಿಗೆ ನೀವು ನಂಬಿ ನನ್ನ ಮಾತನ್ನು, ಬರ್ತಾರೆ, ಮಗುನ ಎತ್ಕೊಂಡ್ಬರ್ತಾರೆ, ಡಾಕ್ಟ್ರೇ ನಿಮ್ಮಲ್ಲೇ ಡೆಲಿವರಿ ಆಯಿತು, ತಾಯಿಗೆ ಹಾಲೇ ಬರ್ತಾಯಿಲ್ಲ, ಏನಾದರೂ ಟಾನಿಕ್ ಕೊಡಿ ಅಂತ.
ಬಾಣಂತಿಯವರಿಗೂ
ಅವಾಗ ನಾನು ಸಿಂಪಲ್ ಕ್ವಶನ್ ಕೇಳ್ತೀನಿ, ಅಮ್ಮ ನಿಮ್ಮ ಮನೆ ನಮ್ಮ ದೇವನಹಳ್ಳಿ ಕಡೆಯಿಂದ ಬಂದಿರ್ತಾರೆ, ಅಮ್ಮ ಮನೆಗೆ ಹಸು ಸಾಕಿದ್ದಾರೆ, ಹ್ಞೂ ಡಾಕ್ಟ್ರೇ 2 ಸೀಮೆ ಹಸ, ಎಷ್ಟು ಹಾಲು ಕೊಡುತ್ತಮ್ಮ? ಡಾಕ್ಟ್ರೇ 8 ಲೀಟ್ರ್ ಕೊಡುತ್ತೆ, ಬೂಸ ಜಾಸ್ತಿ ಹಾಕಿದರೆ 10 ಲೀಟ್ರ್ ಕೊಡುತ್ತೆ ಅಂತಾಳೆ. ಆಗ ನಾನು ಹೇಳ್ತೀನಿ, ನಿನ್ನ ಮಗಳಿಗೂ ಬೂಸ ಹಾಕಮ್ಮ. ಏನು ಡಾಕ್ಟ್ರೆ ತಮಾಷೆ ಮಾಡಿ, ತಮಾಷೆ ಅಲ್ಲ ವಿಜ್ಞಾನ. ನೀನು ನಿಮ್ಮ ಮಗಳಿಗೆ ಈಟು ಬೇಳೆ ಕಟ್ಟು ಸಾರು, ಈಟು ಅನ್ನ, ಈಟು ನೀರು ಕೊಟ್ಟರೆ ಎಲ್ಲಿಂದ ಬರುತ್ತೆ? ಹಾಲು ಕೊಡುವ ತಾಯಿ ಹಾಲು ಕುಡಿಬೇಕು, ಕೋಳಿ ಮೊಟ್ಟೆ ತಿನ್ನಬೇಕು. ಬಟ್ ಭಾಳ ಜನ ಏನೇನೋ ತಪ್ಪು ತಿಳ್ಕೊತಾರೆ, ಮಗು ಬಾಲಗ್ರಾವ ಆಗ್ಬಿಡುತ್ತೆ ಮೊಟ್ಟೆ ತಿಂದರೆ, ಅವೇನೂ ಇಲ್ಲ. It's a wonderful food, ಪ್ರತಿಯೊಬ್ಬರು ತಿನ್ನಿ ಅಂತ ನಾನು ಅಡ್ವೈಸ್ ಮಾಡ್ತೀನಿ.
ಎಸ್, ಧನ್ಯವಾದಗಳು sir, thank you.
Thank you.
ಇದಿಷ್ಟು ಮೊಟ್ಟೆಯ ಮಹತ್ವ ನಮ್ಮ ಆರೋಗ್ಯದ ಮೇಲೆ ಎಷ್ಟು ಒಳ್ಳೆಯ ಪರಿಣಾಮ ಬೀಳುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಅಂಜನಪ್ಪ ಅವರು ಮಾತನಾಡಿದರು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Weight loss ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.